ರಸ್ತೆ ಸುರಕ್ಷತೆ ಎಂದರೆ ಕೇವಲ ಹೆಲ್ಮೆಟ್ ಅಥವಾ ಸೀಟ್ ಬೆಲ್ಟ್ ಅಲ್ಲ. ಸ್ಪಷ್ಟ ದೃಷ್ಟಿಯೂ ಸಹ ಸುರಕ್ಷಿತ ಪ್ರಯಾಣಕ್ಕೆ ಅತ್ಯಂತ ಮುಖ್ಯ. ರಾಷ್ಟ್ರೀಯ ರಸ್ತೆ ಸುರಕ್ಷತಾ ತಿಂಗಳ ಅಂಗವಾಗಿ ವಾಸನ್ ಐ ಕೇರ್ ಆಸ್ಪತ್ರೆ ಎಚ್ಎಸ್ಆರ್ ಶಾಖೆಯ ವತಿಯಿಂದ ಜನವರಿ 30, 2026ರಂದು ವಿಶೇಷ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಜಾಗೃತಿ ಅಭಿಯಾನವು ದಕ್ಷಿಣ ಭಾರತದ ಎಲ್ಲಾ ವಾಸನ್ ಐ ಕೇರ್ ಆಸ್ಪತ್ರೆಗಳಲ್ಲಿ ನಡೆಯುತ್ತಿದ್ದು, ಕರ್ನಾಟಕದ ಎಲ್ಲ 18 ಶಾಖೆಗಳು ಸಕ್ರಿಯವಾಗಿ ಭಾಗವಹಿಸುತ್ತಿವೆ. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಸಾರಥಿ ಆಟೋ ಅಸೋಸಿಯೇಷನ್ನ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡರು. ಚಾಲಕರ ಸುರಕ್ಷತೆಯಲ್ಲಿ ಕಣ್ಣಿನ ಆರೋಗ್ಯ ಪ್ರಮುಖ ಪಾತ್ರ ವಹಿಸುತ್ತದೆ. ನಿಯಮಿತ ಕಣ್ಣು ಪರೀಕ್ಷೆ ಮಾಡಿಕೊಂಡರೆ ಅಪಘಾತಗಳನ್ನು ತಡೆಯಬಹುದು. ಪತ್ರಿಕಾ ಸಭೆಯಲ್ಲಿ ವಾಸನ್ ಐ ಕೇರ್ ಆಸ್ಪತ್ರೆಯ ಹಿರಿಯ ವೈದ್ಯರಾದ ಡಾಕ್ಟರ್ ಅಜಯ್, ಹಿರಿಯ ಕ್ಯಾಟರಾಕ್ಟ್ ಶಸ್ತ್ರಚಿಕಿತ್ಸಕ ಮತ್ತು ಡಾಕ್ಟರ್ ಪ್ರಮೋದ್, ಕ್ಯಾಟರಾಕ್ಟ್ ಶಸ್ತ್ರಚಿಕಿತ್ಸಕರು ಭಾಗವಹಿಸಿದ್ದರು. ವೈದ್ಯರು ಚಾಲಕರಿಗೆ ಸ್ಪಷ್ಟ ದೃಷ್ಟಿಯ ಅಗತ್ಯತೆ, ನಿಯಮಿತ ಕಣ್ಣು ತಪಾಸಣೆಯ ಮಹತ್ವ ಮತ್ತು ರಸ್ತೆ ಸುರಕ್ಷತೆಯಲ್ಲಿ ಉತ್ತಮ ದೃಷ್ಟಿಯ ಪಾತ್ರದ ಕುರಿತು ಮಾಹಿತಿ ನೀಡಿದರು. ಪತ್ರಿಕಾ ಸಭೆಯ ನಂತರ ಈ ಜಾಗೃತಿ ಅಭಿಯಾನದ ಅಂಗವಾಗಿ ಭಾಗವಹಿಸಿದ ಎಲ್ಲಾ ಚಾಲಕರಿಗಾಗಿ ಉಚಿತ ಕಣ್ಣು ತಪಾಸಣಾ ಶಿಬಿರವನ್ನು ಆಯೋಜಿಸಲಾಯಿತು. ಸಮುದಾಯದ ಆರೋಗ್ಯ ಮತ್ತು ರಸ್ತೆ ಸುರಕ್ಷತೆಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ವಾಸನ್ ಐ ಕೇರ್ ಆಸ್ಪತ್ರೆ ನಿರಂತರವಾಗಿ ಜಾಗೃತಿ ಕಾರ್ಯಕ್ರಮಗಳು ಮತ್ತು ತಡೆಗಟ್ಟುವ ಕಣ್ಣಿನ ಆರೈಕೆ ಸೇವೆಗಳನ್ನು ಮುಂದುವರಿಸುತ್ತಿದೆ. ಸುರಕ್ಷಿತ ರಸ್ತೆ ಸ್ಪಷ್ಟ ದೃಷ್ಟಿಯಿಂದಲೇ ಸಾಧ್ಯ.
ಮತ್ತೆ ರಾಮೇಗೌಡರಿಗೆ ಮತ್ತೆ ಇಲ್ಲಿ ಉಳಿದವ್ರು ಬಂದವ್ರಿಗೆಲ್ಲ ಸ್ವಾಗತ. ರಸ್ತೆ ಸುರಕ್ಷತೆ ಬಗ್ಗೆ ನಮ್ಗೆ ಹೇಳ್ಬೇಕಂತೇನಿಲ್ಲ. I think ನೀವೇ ಚಾಲಕರು, ನೀವೇ ಜಾಸ್ತಿ ರೋಡ್ ಮೇಲೆ ಓಡಾಡ್ತಾ ಇರ್ತೀರ. ನೀವು ನಮಗೆ ಹೇಳ್ಕೊಡ್ಬೇಕು ಸುರಕ್ಷತೆ ಬಗ್ಗೆ. ಕಣ್ಣಿನ ಸುರಕ್ಷತೆ ಬಗ್ಗೆ ನಾವು ಮಾತಾಡ್ಬೋದು. 40 ವರ್ಷ ತನಕ ಸಾಮಾನ್ಯವಾಗಿ ಜಾಸ್ತಿ ಏನು ತೊಂದರೆ ಬರಲ್ಲ. ಯೂಶಲಿ ಚೆನ್ನಾಗೇ ಕಾಣ್ತಾ ಇರುತ್ತೆ, ಓದೋಕ್ಕೂ ಪ್ರಾಬ್ಲಮ್ ಇಲ್ಲ. ಬಟ್ ಅಟ್ಲೀಸ್ಟ್ ಒಂದು ಟ್ವೆಂಟೀಸಲ್ಲಿ ಒಂದು ಎರಡು ಸಲ ಒಂದು ಚೆಕಪ್ ಮಾಡಿಸ್ಕೋಬೋದು. ಥರ್ಟೀಸಲ್ಲೂ ಒಂದೆರಡು ಸಲ ಮಾಡಿಸ್ಕೊಳ್ಳಿ ಅಂತೀವಿ ರುಟೀನಾಗಿ. 40 ದಾಟಿದ್ದಂಗೆ ಬಿಯಾಂಡ್ ಫಾರ್ಟೀಸ್ ರುಟೀನ್ ಚೆಕಪ್ ಪ್ರತಿ ವರ್ಷ ಮಾಡಿಸ್ಕೊಂಡು ಹೋಗಿ ಅಂತ ಎಲ್ರಿಗೂ ಹೇಳ್ತಾ ಇರ್ತೀವಿ. ಸೊ ಅದೊಂದು ಇಂಪಾರ್ಟೆಂಟ್ ಪಾಯಿಂಟ್. ಸೊ 40 ಆದಮೇಲೆ, ಎಷ್ಟು ಜನ ನೀವು 40 ಇದ್ದೀರಾ ನಂಗೆ ತಿಳಿದಿಲ್ಲ, ಬಟ್ 40ರ ಮೇಲೆ ರಿಸ್ಕ್ ಶುರು ಆಗುತ್ತೆ. ಸ್ವಲ್ಪ ಕಣ್ ಪ್ರೆಷರ್ ಜಾಸ್ತಿ ಆಗ್ಬೋದು. ಕಣ್ ಪ್ರೆಷರ್ ಒತ್ತಡ ಜಾಸ್ತಿ ಆದರೆ glaucoma.
I'm a retina specialist. From retina point of view, I want to add some points. Since commute is the nerve of the city, so it is very important topic, even for the safety of the vehicle driver and the people who are commuting on the daily basis. So retina checkup is also equally important because the India is becoming the diabetic capital of the South India is basically becoming the diabetic capital. And diabetic retinopathy can alter the lens changes, it can have retina swelling. So all these things affect the spectacle power, it affect the vision, the peripheral vision. Some center vision point problem like hole in the center vision point can have some field defect which patient can skip objects on the road. They can have difficulty in seeing the side objects, the footpaths.
ನನ್ನ ಹೆಸರು ಡಾಕ್ಟರ್ ಅಜಯ್ ಅಂತ. ನಾನು ವಾಸನ್ ಐ ಕೇರ್ HSR ಲೇಔಟಲ್ಲಿ ಡಾಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಡ್ರೈವರ್ ದೃಷ್ಟಿ ಕಾರ್ಯಕ್ರಮದ ಬಗ್ಗೆ ಇಲ್ಲಿ ಕಾರ್ಯಕ್ರಮ ನೆರವೇರಿತು. ಈ ಡ್ರೈವರ್ ದೃಷ್ಟಿ ಕಾರ್ಯಕ್ರಮ ಅಭಿಯಾನ ಹೇಗೆ ಅಂದರೆ, ಎಲ್ಲ ಚಾಲಕರು, ಆಟೋ ಚಾಲಕರು ಇರ್ಬೋದು ಅಥವಾ ಕಮರ್ಷಿಯಲ್ ವೆಹಿಕಲ್ ಡ್ರೈವರ್ಸ್ ಇರ್ಬೋದು, ಅವರಿಗೆ ನಾವು ದೃಷ್ಟಿ ತಪಾಸಣೆ ಮಾಡಿ ಏನಾದರೂ ದೃಷ್ಟಿ ದೋಷ ಇದ್ದರೆ ಆ ದೃಷ್ಟಿ ದೋಷಕ್ಕೆ ಅದಕ್ಕೆ ಟ್ರೀಟ್ಮೆಂಟ್ ನಾವು ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದೀವಿ. ಹಾಗೂ ವಾಸನ್ ಬಹಳ ಸೆಂಟರ್ಗಳಿದೆ, ಆಲ್ಮೋಸ್ಟ್ 1000 ಸರ್ಜರೀಸ್ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಸೊ ನಮ್ಮ ಸೆಂಟರಲ್ಲೂ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಆಪರೇಷನ್ಗೆ ಅದು ಫ್ರೀಯಾಗಿ ಸೌಲಭ್ಯ ಇದೆ. ಇದು ಚಾಲಕರು ಸದುಪಯೋಗ ಉಪಯೋಗಿಸಬೇಕು ಅಂತ ಇಲ್ಲಿ ಬಯಕೆ. ಧನ್ಯವಾದಗಳು.
ನಮಸ್ಕಾರ, ನಾನು Doctor Pramod Kumar HN, consultant phaco surgeon in HSR branch. So mainly ಇವತ್ತು ನಮ್ಮ HSR ಬ್ರಾಂಚಲ್ಲಿ ಡ್ರೈವರ್ ದೃಷ್ಟಿಯಿಂದ ಪ್ರೋಗ್ರಾಮ್ ಅರೇಂಜ್ ಮಾಡ್ಕೊಂಡಿದ್ವಿ. ಮೇನ್ಲಿ ಇದು ವಾಹನ ಚಾಲಕರಿಗೋಸ್ಕರ, ಅವರ ರಸ್ತೆ ಸುರಕ್ಷತೆಗೋಸ್ಕರ ಮಾಡಿರುವಂಥ ಪ್ರೋಗ್ರಾಮ್. ಯೂಶಲಿ ಚಾಲಕರಾಗಿ ಅವರ ದೃಷ್ಟಿ ತುಂಬ ಇಂಪಾರ್ಟೆಂಟು. ಸೊ ಪದೇ ಪದೇ ಅವರಿಗೆ ತಲೆನೋವು ಬರ್ತಾ ಇರೋದು, ದೃಷ್ಟಿ ಮಂದ ಆಗ್ತಾ ಇರೋದು, ಇಲ್ಲ ಫೀಲ್ಡ್ ಆಫ್ ವಿಷನ್ ಅಂತ ಹೇಳ್ತೀವಿ, ಅಂದರೆ ಪೆರಿಫರಲಿಂದ ವಿಷನ್ ಏನಾದ್ರು ಸ್ವಲ್ಪ ಕಮ್ಮಿ ಆಗ್ತಾ ಇದೆ ಅನ್ನೋದಾದರೆ, ಅದಾದಮೇಲೆ long term diabetes, hyper tension ಇರೋರಿಗೆ ಸೊ ದೃಷ್ಟಿ ಮಂದ ಆಗ್ತಾ ಇರುತ್ತೆ. ಸೊ ಈ ಥರ ಸಿಚುವೇಷನಲ್ಲಿ ಅವರು ಬಂದು ಕಣ್ಣಿನ ತಪಾಸಣೆ ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಚಿಕಿತ್ಸೆ ತಗೋಬೇಕು ಅಂತ ಮೇನ್ ಇಂಟೆನ್ಷನ್ ಇಟ್ಕೊಂಡು ಈ ಪ್ರೋಗ್ರಾಮ್ನ ಮಾಡಿದ್ದೀವಿ. ಧನ್ಯವಾದಗಳು.
Deepa Shakeel, I'm a retina specialist, full-time consultant working at Vasan Eye Care. And in HSR Layout today we have started the free eye care checkup for the traffic vehicle drivers. And this program is for the general safety of the drivers also and for the people commuting. And we are offering free eye checkups, cataract surgeries and investigations to help know them, understand better their vision, their peripheral vision, and to avoid any accidents in future. So this is a good initiative, and we invite all more taxi drivers, cab drivers to help us help in this program and get their eye checkup done.
Thank you. Bengaluru ಸಾರಥಿ ಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷರು ರಾಮೇಗೌಡ. ನಾವು ಏನಿವತ್ತು ವಾಸನ್ ಐ ಕೇರಿನ ವತಿಯಿಂದ ಚಾಲಕರಿಗೆ ಉಚಿತ ಕಣ್ಣಿನ ತಪಾಸಣೆ ಮತ್ತು ಏನೇ ಒಂದು ಸಮಸ್ಯೆ ಇದ್ದರೆ, ಏನಾದರೂ ಕಣ್ಣಿಗೆ ಸಮಸ್ಯೆ ಇದ್ದರೆ ಅದಕ್ಕೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಇದು ಚಾಲಕರಿಗೆ ಅಂತಲೇ ಒಂದು ಅಭಿಯಾನನ ಇಟ್ಕೊಂಡಿದ್ದಾರೆ ಈ ಒಂದು ತಿಂಗಳ ಕಾಲ. ಅದರಲ್ಲಿ ಚಾಲಕರಿಗೆ ಏನೇ ಒಂದು ಎಷ್ಟೇ ಜನ ಬರಲಿ, ಅವರಿಗೆ ಉಚಿತವಾಗಿ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ನಾನು ನಮ್ಮೆಲ್ಲ ಬೆಂಗಳೂರು ಸಾರಥಿ ಸೇನೆ ಸಂಘಟನೆ ವತಿಯಿಂದ ವಾಸನ್ ಐ ಕೇರ್ಗೆ ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ.